ಒಂದು mother sentimental investigation thriller cinema ಬೇಕಾ? ಈ ಸಿನಿಮಾನ ನೋಡಿ. ಫಸ್ಟ್ ಟೈಮು ಬ್ಯಾಕ್ಗ್ರೌಂಡ್ ಸ್ಕೋರು ಸಿನಿಮಾಗಿಂತ ಚೆನ್ನಾಗಿತ್ತು. ಪ್ರತಿಯೊಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರಲ್ಲೂ ಈ ಒಂದು ಫಾರ್ಮುಲಾ ಇದೆ. ಇನ್ವೆಸ್ಟಿಗೇಟರ್ಗೆ ಅಂದರೆ ಹೀರೋಗೆ ಯಾವುದಾದ್ರೂ ಒಂದು ಟ್ರಾಮಾ ಇರುತ್ತೆ. ಅದೇ ಥರ ಈ ಸಿನಿಮಾದಲ್ಲೂ ಒಂದು ಮದರ್ ಸೆಂಟಿಮೆಂಟಲ್ನ ಟ್ರಾಮಾ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಅಂದರೆ ಹೀರೋಯಿನ ಮದರು ಕಾಪ್ ಆಗಿರ್ತಾರೆ. ಕಾಪ್ ಆಗಿದ್ದು ಕೂಡ ಒಂದು ಸ್ವಲ್ಪ ಆನೆಸ್ಟಾಗಿ ಕೆಲಸ ಮಾಡಿದ್ದಕ್ಕೆ ಅವ್ರನ್ನ ಮರ್ಡ್ರ್ ಮಾಡ್ತಾರೆ. ಆ ಒಂದು ಮರ್ಡ್ರು ಹೀರೋಗೆ ಒಂದು ಟ್ರಾಮಾ. ಮೆಂಟಲ್ ಹೆಲ್ತ್ ಪ್ರಾಬ್ಲಮ್ ಇದ್ರೂ ಕೂಡ ಅಮ್ಮನ ಥರ ಪೊಲೀಸ್ ಆಗಬೇಕು ಅಂತ ಆಸೆ ಇರುತ್ತೆ. ಹೀರೋ ಪೊಲೀಸ್ ಆಗೋಕ್ಕೂ ಮುಂಚೆ ಡಿಪಾರ್ಟ್ಮೆಂಟ್ಗೆ ಇನ್ವೆಸ್ಟಿಗೇಷನಲ್ಲಿ ಹೆಲ್ಪ್ ಮಾಡ್ತಾ ಇರ್ತಾರೆ. ಈ movie ಸ್ಟೋರಿಲೇನು ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್ ಅಂತಲೂ ಹೇಳ್ಬೋದು. ಒಂದು ಸ್ಟೂಡೆಂಟಿನ ಮರ್ಡರ್ ಆಗುತ್ತೆ. ಆ ಹುಡುಗಿಯ ಅಪ್ಪ ಮತ್ತು ಅವರಮ್ಮ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಪೊಲೀಸ್ ಸ್ಟೇಷನಲ್ಲಿ ಯಾವ ಥರ ಅಳ್ದಾಡಿಸ್ತಾರೆ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹುಡುಗಿಯ ಮರ್ಡರ್ ಆಗಿದ್ರು ಕೂಡ ಇದು ಸೂಸೈಡ್ ಅಂತ ಕೇಸ್ನ ಮುಚ್ಚಾಕಿರ್ತಾರೆ due to lack of evidence. Irresponsibility ಅಂತಲೂ ಹೇಳ್ಬೋದು. ಸಿನಿಮಾ ನೋಡಿದ್ರೆ ಹಂಗೆ ಅನ್ಸುತ್ತೆ. ಬಟ್ ಯಾವುದೋ ಒಂದು ಸರ್ಕಮ್ಸ್ಟಾನ್ಸಲ್ಲಿ ಹೀರೋಗೆ ಇದು ಸೂಸೈಡ್ ಅಲ್ಲ ಮರ್ಡರ್ ಅನ್ನೋ ಡೌಟ್ ಬರುತ್ತೆ. ಆ ಕೇಸ್ನ ರಿಓಪನ್ ಮಾಡಿ ಇದು ಮರ್ಡರ್ ಅಂತ ಪ್ರೂವ್ ಮಾಡೋದೇ ಸಿನಿಮಾ. ಕೇಸ್ನ ರಿಓಪನ್ ಮಾಡಿದ್ಮೇಲೆ ಏನೇನು ಫೇಸ್ ಮಾಡಬೇಕಾಗತ್ತೆ ಅನ್ನೋದೇ ಈ ಒಂದು ಸ್ಟೋರಿ. ನನಗೆ ತುಂಬ ಇಷ್ಟ ಆಗಿದ್ದು ಈ ಸಿನಿಮಾದ ಡೈರೆಕ್ಷನ್ ವರ್ಕು, ಸ್ಕ್ರೀನ್ ಪ್ಲೇ ಮತ್ತು ನರೇಷನು. ನರೇಷನ್ ಸ್ವಲ್ಪ ಸ್ಲೋ ಆ್ಯಂಡ್ ಸೈಲೆಂಟ್ ಅಂತ ಅನ್ಸುತ್ತೆ. ಏನಕ್ಕೆ ಅಂತಂದರೆ ಈ ಒಂದು ಸಿನಿಮಾದ ಫಸ್ಟ್ ಹಾಫ್ ಕಂಪ್ಲೀಟ್ ಹೀರೋಯಿನ ಇಂಟ್ರೊಡಕ್ಷನ್, ಅಂದರೆ ಅವರು ಯಾವ ಥರ ಮೆಂಟಲ್ ಹೆಲ್ತ್ನ ಫೇಸ್ ಮಾಡ್ತಾ ಇರ್ತಾರೆ ಮತ್ತು ಡಿಪಾರ್ಟ್ಮೆಂಟ್ಗೆ ಅದು ಹೆಂಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ತೋರಿಸ್ತಾ ಹೋಗ್ತಾರೆ. ಅದರಿಂದ ಸ್ವಲ್ಪ ಸ್ಲೋ ಮತ್ತು ಸೈಲೆಂಟ್ ಅಂತ ಅನ್ಸುತ್ತೆ. ಬಟ್ ಆದರೆ ಸಿನಿಮಾ ಒಂದು ಇನ್ವೆಸ್ಟಿಗೇಷನ್ ಥ್ರಿಲ್ ಶುರು ಆಗೋದೆ ಸೆಕೆಂಡ್ ಹಾಫಲ್ಲಿ. ಬಟ್ ಆದರೆ ಸೆಕೆಂಡ್ ಹಾಫಲ್ಲಿ ಯಾವ ಥರ ಕೇಸ್ನ ಸಾಲ್ವ್ ಮಾಡ್ತಾ ಹೋಗ್ತಾರೆ ಅನ್ನೋದೇ ಒಂದು ಥ್ರಿಲ್ ಅಂತ ಹೇಳ್ಬೋದು. ಜೊತೆಗೆ ಈ ಸಿನಿಮಾದಲ್ಲಿ ಕೊಟ್ಟಿರುವಂಥ ಬ್ಯಾಕ್ಗ್ರೌಂಡ್ ಸ್ಕೋರು ಒಂದು ಅಂಡರ್ ರೇಟೆಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತಲೂ ಹೇಳ್ಬೋದು. ಏನಕ್ಕೆ ಅಂತಂದರೆ ಈ ಒಂದು ಸೈಲೆಂಟ್ ಸ್ಲೋ ನರೇಷನ್ ಅಂತ ಅನಿಸಿದ್ರು ಕೂಡ ಒಂದು ಸೀಟ್ ಎಡ್ಜ್ ಎಕ್ಸ್ಪೀರಿಯನ್ಸ್ ಕೊಟ್ಟು ಜನರನ್ನ ಎಂಗೇಜಿಂಗ್ ಆಗಿ ಮಾಡಿದಂಥ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತಲೂ ಹೇಳ್ಬೋದು. ಯಾಕೆ ಅಂತಂದರೆ ಅವರು ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಟ್ಟಂಥ ಎಫರ್ಟ್ಸು ನಮಗೆ ಫೀಲ್ ಕೊಡುತ್ತೆ ಥಿಯೇಟ್ರಲ್ಲಿ ಕೂತಾಗ. ಸೊ ನಮ್ಮ ನನಗೆ ತುಂಬ ಫೋಕಸಿಂಗ್ ಆಗಿದ್ದು ಬ್ಯಾಕ್ಗ್ರೌಂಡ್ ಸ್ಕೋರು. ಏನಕ್ಕೆ ಅಂತಂದರೆ ನನಗೆ ಸಿನಿಮಾ ಸ್ವಲ್ಪ ಸ್ಲೋ ಅಂತ ಅನಿಸ್ತು, ಬಟ್ ಆದರೆ background score kept me engaging. So ನನಗನ್ಸಿದ್ದು ಈ ಸಿನಿಮಾ ಒನ್ ಟೈಮ್ ವಾಚಬಲ್ ಅಂತ. ಬಟ್ ಆದರೆ ಈ ಸಿನಿಮಾ ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಒಂಥರ ಒಳ್ಳೆ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಅಂತ ಹೇಳ್ಬೋದು. ಇದನ್ನು ಥಿಯೇಟ್ರಲ್ಲಿ ಮಿಸ್ ನೋಡ್ತಿರೋ ಇಲ್ಲ ಓ ಟಿ ಟಿಗೆ ಬಂದಮೇಲೆ ನೋಡ್ತಿರೋ ನನಗೆ ಗೊತ್ತಿಲ್ಲ. ಬಟ್ ಆದರೆ ಈ ಸಿನಿಮಾನ ನೋಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಸಿಗೋಣ ಮುಂದಿನ ರಿವ್ಯೂಲಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ.